ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಜಿತ್. ಆತ್ಮೀಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾನು ಈಗಾಗಲೇ ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಒಂದರ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಅದರ ವ್ಯಾಕರಣಾಂಶಗಳ ಬಗ್ಗೆ ನಾನು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೇನೆ. ವ್ಯಾಕರಣಾಂಶದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಏನು ಮತ್ತು ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿ ಪರೀಕ್ಷೆಗೆ ತಯಾರಾಗಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಇಂದಿನ ತರಗತಿಯಲ್ಲಿ ನಾನು ಸಂಪೂರ್ಣವಾಗಿ ವ್ಯಾಕರಣಾಂಶಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂತಹ ವ್ಯಾಕರಣಾಂಶಗಳ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಮೊದಲನೇದಾಗಿ ಬಹು ಆಯ್ಕೆಯ ಪ್ರಶ್ನೆಗಳು. ಮೊದಲ ಪ್ರಶ್ನೆ ಹೀಗಿದೆ: ಚಾವರ್ಗದ ಅನುನಾಸಿಕ ಅಕ್ಷರ. ಕನ್ನಡ ವರ್ಣಮಾಲೆಯಿಂದ ಒಂದು ಪ್ರಶ್ನೆಯನ್ನ ಕೇಳಿಯೇ ಕೇಳ್ತಾರೆ. ಅದರಲ್ಲಿ ಈ ಬಾರಿ ಕೇಳಿರುವಂತಹ ಪ್ರಶ್ನೆ, ಮೊದಲ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು, ಚಾವರ್ಗದ ಅನುನಾಸಿಕ ಅಕ್ಷರ. ಇಲ್ಲಿ ನೋಡಿ, ನಾ ಅನ್ನೋದು ಕಾವರ್ಗದ ಅನುನಾಸಿಕ ಅಕ್ಷರ. ಕೊನೆಯಲ್ಲಿ ನಾವು ನ ಎನ್ನುವ ಅನುನಾಸಿಕ ಅಕ್ಷರವನ್ನ ನೋಡ್ತೇವೆ. ಇನ್ನು ನ ಅನ್ನೋದು ಟಾವರ್ಗದ ಅನುನಾಸಿಕ ಅಕ್ಷರ. ಕೊನೆಯಲ್ಲಿ ನ ಎನ್ನುವಂತ ಅನುನಾಸಿಕ ಅಕ್ಷರವನ್ನ ನೋಡ್ತೇವೆ. ಞ ನೋಡಿ, ಞ ಅನ್ನೋದು ಚಾವರ್ಗದ ಅನುನಾಸಿಕ ಅಕ್ಷರ. ಇಲ್ಲಿ ಸರಿಯಾದ ಉತ್ತರ ಞ, ಞ ಅನ್ನೋದು ಸರಿಯಾದ ಉತ್ತರ. ಇನ್ನು ಮಾ ಅನ್ನೋದು ಪಾವರ್ಗದ ಅನುನಾಸಿಕ ಅಕ್ಷರ. ಇನ್ನು ನಿಮಗೆ ಅಲ್ಪ ಪ್ರಾಣಗಳ ಸಂಖ್ಯೆ, ಮಹಾಪ್ರಾಣಗಳ ಸಂಖ್ಯೆ ಕೇಳಬಹುದು. ಇನ್ನು ಅವರಿಗೆ ವ್ಯಂಜನವನ್ನ ಕೊಟ್ಟು ಅದರ ಬಗ್ಗೆ ಪ್ರಶ್ನೆಯನ್ನ ಕೇಳಬಹುದು. ನೀವು ಸಂಪೂರ್ಣವಾಗಿ ಕನ್ನಡ ವರ್ಣಮಾಲೆಯನ್ನ ಚೆನ್ನಾಗಿ ಅಭ್ಯಾಸ ಮಾಡಿ, ಯಾವ ರೀತಿ ಬೇಕಾದ್ರೂ ನಿಮಗೆ ಪ್ರಶ್ನೆಯನ್ನ ಕೇಳಬಹುದು. ಇನ್ನು ಯೋಗವಾಹಗಳ ಸಂಖ್ಯೆ ಕೇಳಬಹುದು ಅಥವಾ ಯೋಗವಾಹಗಳನ್ನು ಕೊಟ್ಟು ಅದು ಏನು ಅಂತ ಕೇಳಬಹುದು. ಹೀಗೆ ಸಾಕಷ್ಟು ರೀತಿಯಲ್ಲಿ ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಎರಡನೇ ಪ್ರಶ್ನೆ ಸಂಧಿಗೆ ಸಂಬಂಧಪಟ್ಟ ಪ್ರಶ್ನೆ, ಅತ್ಯವಸರ. ಇದು ಈ ಸಂಧಿಗೆ ಉದಾಹರಣೆಯಾಗಿದೆ. ನೋಡಿ, ಅತಿ ಪ್ಲಸ್ ಅವಸರ ಅತ್ಯವಸರ, ಇದು ಎಣ್ ಸಂಧಿಗೆ ಉದಾಹರಣೆ. ನೋಡಿ, ಅತ್ಯವಸರ ಎಂಬ ಪದವನ್ನ ವಿಗ್ರಹ ವಾಕ್ಯ ಮಾಡಿದಾಗ ಅತಿ ಪ್ಲಸ್ ಅವಸರ. ಅತಿ, ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿರುವ ಸ್ವರ ಇ, ಉತ್ತರ ಪದದ ಮೊದಲ ಅಕ್ಷರ ಅ. ಇ ಎನ್ನುವಂತ ಸ್ವರದ ಮುಂದೆ ಆ ಎನ್ನುವಂತ ಸ್ವರ ಬಂದು ಸಂಧಿ ಆಗಬೇಕಾದ್ರೆ ಯಾ ಎನ್ನುವಂತಹ ವ್ಯಂಜನಾಕ್ಷರ ನಿಮಗೆ ಆದೇಶವಾಗಿ ಬಂದಾಗ ಅದನ್ನ ಎಣ್ ಸಂಧಿ ಅಂತ ಕರಿತೀವಿ. ಹೆಚ್ಚಾಗಿ ನೋಡಿ, ಈ ಯಾ ಒತ್ತಕ್ಷರವನ್ನ ನೀವು ಗಮನದಲ್ಲಿಟ್ಕೊಳ್ಳಿ. ಇತ್ಯಾದಿ, ಅತ್ಯವಸರ, ಕೋಟ್ಯಧೀಶ್ವರ ಇಂತಹ ಪದಗಳೆಲ್ಲವೂ ಕೂಡ ಎಣ್ ಸಂಧಿಗೆ ಉದಾಹರಣೆಯಾಗಿ ಬರುತ್ತೆ. ಇನ್ನು ವಾ ಕೂಡ ಬರುತ್ತೆ, ಮನ್ವಂತರ, ಈ ಪದವನ್ನ ಯೋಚನೆ ಇಟ್ಕೊಳ್ಳಿ. ಇನ್ನು ಅದರ ಜೊತೆಗೆ ನಿಮಗೆ ಬರುವಂತದ್ದು ಪಿತ್ರಾರ್ಜಿತ, ರಾ ಎನ್ನುವಂತಹ ಒತ್ತಕ್ಷರ ಕೂಡ ಬರುವಂತದ್ದು ಎಣ್ ಸಂಧಿಯಲ್ಲಿ ಆಗಿರುತ್ತೆ. ಇನ್ನು ಅನುನಾಸಿಕ ಸಂಧಿ, ಅನುನಾಸಿಕ ಸಂಧಿ ಅಂದ್ರೆ ನಿಮಗೆ ಅಲ್ಲಿ ಅನುನಾಸಿಕ ಅಕ್ಷರ ಬರುವಂತದ್ದು. ಈಗ ಸನ್ಮಾನ ನೋಡು, ಮಧ್ಯದ ಅಕ್ಷರದಲ್ಲಿ ನಾ ಮತ್ತು ಮ ಎರಡು ಕೂಡ ಅನುನಾಸಿಕ ಅಕ್ಷರಗಳೇ ಆಗಿವೆ. ಸನ್ಮಾನ, ವಾಗ್ಮಯ ಇಂತಹ ಪದಗಳನ್ನ ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿ ನೋಡಬಹುದು. ಇನ್ನು ವೃದ್ಧಿ ಸಂಧಿ, ವೃದ್ಧಿ ಸಂಧಿಯಲ್ಲಿ ಐ ಮತ್ತು ಔ ಬರುವಂತದ್ದು ವೃದ್ಧಿ ಸಂಧಿ. ಏಕೈಕ, ವನೌಷಧ, ಜಲೌಘ ಇಂತಹ ಪದಗಳನ್ನ ವೃದ್ಧಿ ಸಂಧಿಯಲ್ಲಿ ಕೇಳ್ತಾರೆ. ಏಕೈಕ, ಜನೈಕ್ಯ, ಇಂತ ಅಷ್ಟೈಶ್ವರ್ಯ. ನೋಡಿ, ಐ ಮತ್ತು ಔ ಬಂದ್ರೆ ವೃದ್ಧಿ ಸಂಧಿ. ಇನ್ನು ಜಸ್ತ್ವ ಸಂಧಿ ದಿಗಂತ, ಷಡಾನನ, ಅಬ್ದಿ ಇಂತಹ ಪದಗಳನ್ನ ಜಸ್ತ್ವ ಸಂಧಿಗೆ ಕೇಳ್ತಾರೆ. ನಿಮ್ಮ ಪಠ್ಯ ಪುಸ್ತಕದಲ್ಲಿರುವ ಉದಾಹರಣೆಗಳನ್ನು ನೀವು ನೋಡ್ಕೊಂಡ್ರೆ ಸಾಕು. ಇನ್ನು ಮೂರನೇ ಪ್ರಶ್ನೆ, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ನೀವು ಲೇಖನ ಚಿಹ್ನೆಗಳನ್ನ ಬಹಳ ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಸಮಾನಾರ್ಥಕ ಅಂತ ಬಂದ್ರೆ ಅದು ಆವರಣ ಚಿಹ್ನೆ. ನೋಡಿ, ಸರಿಯಾದ ಉತ್ತರ ಆವರಣ ಚಿಹ್ನೆ. ಇನ್ನು ಅರ್ಧ ವಿರಾಮ ಚಿಹ್ನೆ. ಅರ್ಧ ವಿರಾಮ ಚಿಹ್ನೆಯಲ್ಲಿ ಉಪವಾಕ್ಯಗಳು ಅಂತ ಬರುತ್ತೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಬಳಸುವಂತ ಲೇಖನ ಚಿಹ್ನೆ. ಉದ್ಧರಣ ಚಿಹ್ನೆ, ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಲೇಖನ ಚಿಹ್ನೆ. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಯಥಾವತ್ತಾಗಿ ಎನ್ನುವ ಪದವನ್ನು ಯೋಚನೆ ಇಟ್ಕೊಳ್ಳಿ. ಇನ್ನು ಅಲ್ಪ ವಿರಾಮ ಅಂದ್ರೆ ಕರ್ತೃ ಕರ್ಮ ಹೀಗೆ ಸಂಬೋಧನೆಯ ಮುಂದೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ, ಕರ್ತೃ ಕರ್ಮ ಮುಂತಾದ ಕ್ರಿಯಾಪದಗಳ ಮುಂದೆ ಬೇರೆ ಬೇರೆ ವಿಶೇಷಣಗಳು ಬರುವಂತಹ ಸಂದರ್ಭದಲ್ಲಿ ಬಳಸುವಂತಹ ಲೇಖನ ಚಿಹ್ನೆ ಅಲ್ಪ ವಿರಾಮ. ನೀವಲ್ಲಿ ಕರ್ತೃ ಕರ್ಮ ಕ್ರಿಯಾ ಇದನ್ನ ಯೋಚನೆ ಇಟ್ಕೊಂಡ್ರೆ ಸಾಕು. ಇನ್ನೊಂದು ಪದ ನೋಡಿ, ನಾಲ್ಕನೇ ಪ್ರಶ್ನೆ, ಹೋದಾನು. ಹೋದಾನು ಇದು ಈ ಕ್ರಿಯಾರೂಪಕ್ಕೆ ಸೇರಿದೆ. ಇದು ಸಂಭವನಾರ್ಥಕ ಪದ. ನೋಡಿ, ಅಲ್ಲಿ ದೀರ್ಘವಾಗಿ ದಾನು, ದಾ ಎನ್ನುವಂತ ಅಕ್ಷರ ಅಲ್ಲಿ ದೀರ್ಘವಾಗಿದೆ. ಹೋದಾನು ಅಂದ್ರೆ ಹೋಗಬಹುದು ಅಂತ ಹೇಳಿ, ಅಂದ್ರೆ ಒಂದು ಕ್ರಿಯೆ ನಡೆಯುವ ಬಗ್ಗೆ ಊಹೆಯನ್ನ ನಾವು ವ್ಯಕ್ತಪಡಿಸಿದ್ರೆ ಅದು ಸಂಭವನಾರ್ಥಕ. ಅಲ್ಲಿ ಸರಿಯಾದ ಉತ್ತರ ಸಂಭವನಾರ್ಥಕ, ಆಪ್ಷನ್ ಡಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನಿಷೇಧಾರ್ಥಕದಲ್ಲಿ ಏನ್ ಬರುತ್ತೆ? ಹೋಗನು, ಹೋಗಳು, ಹೋಗರು ಅಂತ ಬರುತ್ತೆ. ಅಂದ್ರೆ ಆ ಕ್ರಿಯೆ ನಡೆಯುವುದಿಲ್ಲ ಅಂತ ಹೇಳುವಂಥದ್ದು ನಿಷೇಧಾರ್ಥಕದಲ್ಲಿ. ಅಲ್ಲಿ ಸಮಾನಾರ್ಥಕಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇನ್ನು ವಿದ್ಯಾರ್ಥಕದಲ್ಲಿ ಹೋಗಲಿ ಅಂತ ಬರುತ್ತೆ. ಹೋಗಲಿ, ನಡೆಯಲಿ, ಕೇಳಲಿ ಅಂತ ಬಂದ್ರೆ ಅದು ವಿದ್ಯಾರ್ಥಕ ಪದ. ಹೋದಾನು, ನಡೆದಾನು, ತಿಂದಾನು, ಈ ರೀತಿಯಾಗಿ ದೀರ್ಘವಾಗಿ ಬರುವಂಥದ್ದೆಲ್ಲವೂ ಕೂಡ ಸಂಭವನಾರ್ಥಕ ಕ್ರಿಯಾರೂಪದ ಪದ. ಇನ್ನೊಂದು ಸಪ್ತಮಿ ವಿಭಕ್ತಿಯ ಕಾರಕಾರ್ಥ. ಸಪ್ತಮಿ ವಿಭಕ್ತಿಯ ಕಾರಕಾರ್ಥ ಯಾವುದು? ನೋಡಿ, ಏಳು ವಿಭಕ್ತಿಗಳಿವೆ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ಅದರಲ್ಲಿ ಸಪ್ತಮಿ ಸಪ್ತಮಿ ವಿಭಕ್ತಿಯ ಕಾರಕಾರ್ಥ ನೋಡಿ, ಏಳು ವಿಭಕ್ತಿಗಳಲ್ಲಿ ಕಾರಕಾರ್ಥಗಳಿದೆ. ಕರ್ತಾರ್ಥ, ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ. ಏಳನೆಯದು ಅಧಿಕರಣ. ಸರಿಯಾದ ಉತ್ತರ ಅಧಿಕರಣ. ಇಲ್ಲಿ ನೀವು ಕಾರಕಾರ್ಥಗಳನ್ನು ಅಭ್ಯಾಸ ಮಾಡಬೇಕು. ಏಳು ವಿಭಕ್ತಿ ಪ್ರತ್ಯಯಗಳು, ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳು, ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳು ಮತ್ತು ಕಾರಕಾರ್ಥಗಳು. ಅದನ್ನ ಚೆನ್ನಾಗಿ ಅಭ್ಯಾಸ ಮಾಡಿ. ಬಹಳ ಸುಲಭ. ಒಂದು ಏಳು ಸಂಖ್ಯೆಯನ್ನು ಇಟ್ಕೊಳ್ಳಿ. ಪ್ರಥಮ ಕರ್ತಾರ್ಥ, ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ.
ಈಗ ಅಪಾದಾನ ಯಾವ ವಿಭಕ್ತಿ? ಕರ್ತಾರ್ಥ, ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ, ಅಪಾದಾನ ಅಂದ್ರೆ ಪಂಚಮಿ ವಿಭಕ್ತಿಯ ಕಾರಕಾರ್ಥ. ಈ ರೀತಿಯಾಗಿ ಯೋಚನೆ ಇಟ್ಕೊಳ್ಳಿ. ಮತ್ತು ವಿಭಕ್ತಿ ಪ್ರತ್ಯಯಗಳು ಹೆಚ್ಚಾಗಿ ಹಳೆಗನ್ನಡವನ್ನು ನಿಮಗೆ ಕೇಳ್ತಾರೆ. ಪ್ರಥಮ ಮ, ದ್ವಿತೀಯ ಅಂ, ತೃತೀಯ ಇಂ, ಚತುರ್ಥಿ ಗೆ ಇಗೆ ಕೆ, ಪಂಚಮಿ ಅತ್ತಣಿಂ, ಷಷ್ಠಿ ಆ, ಸಪ್ತಮಿ ಒಳ್ ಅಂತ ಕೇಳ್ತಾರೆ. ಅಲ್ಲಿ ನಿಮಗೆ ಪ್ರಶ್ನೆ ಬೇರೆ ರೀತಿಯಾಗಿ ಕೂಡ ಬರ್ಬೋದು. ರಾಜನೊಳ್ ನೋಡಿ, ರಾಜನೊಳ್ ಇದು ಯಾವ ವಿಭಕ್ತಿ ವಿಭಕ್ತಿಗೆ ಸೇರಿದೆ ಅಂತ ಹೇಳಿ ನೋಡಿ. ಒಳ್ ಅಂತ ಬಂದಾಗ ಅದು ಸಪ್ತಮಿ, ಇಲ್ಲಿ ಒಳ್ಳಿದೆ, ಇದು ಸಪ್ತಮಿ ವಿಭಕ್ತಿಗೆ ವಿಭಕ್ತಿಗೆ ಸೇರುವಂತಹ ಒಂದು ಪದವಾಗಿರುತ್ತೆ. ಹೀಗೆ ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳನ್ನ ಅದರ ರೂಪವನ್ನು ಅರ್ಥ ಮಾಡ್ಕೊಳ್ಳಿ ಮತ್ತು ಹೊಸಗನ್ನಡ ವಿಭಕ್ತಿ ಮತ್ತು ಕಾರಕಾರ್ಥಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡಿ. ಇನ್ನು ತಲೆನೋವು, ತಲೆನೋವು ಅನ್ನುವಂಥದ್ದು ಯಾವ ಸಮಾಸಕ್ಕೆ ಉದಾಹರಣೆ? ತಲೆನೋವು ಎನ್ನುವ ಪದವನ್ನ ವಿಗ್ರಹ ವಾಕ್ಯ ಮಾಡಿದಾಗ ತಲೆಯಲ್ಲಿ ಪ್ಲಸ್ ನೋವು, ಇಲ್ಲಿ ಅಲ್ಲಿ ಎನ್ನುವಂತಹ ವಿಭಕ್ತಿ ಪ್ರತ್ಯಯ ಇದೆ. ಪೂರ್ವ ಪದ ಮತ್ತು ಉತ್ತರ ಪದ ಎರಡು ಕೂಡ ನಾಮಪದವಾಗಿದೆ. ಸಮಾಸವಾಗುವಾಗ ಈ ಅಲ್ಲಿ ಎನ್ನುವಂತ ಪ್ರತ್ಯಯ ಲೋಪವಾಗಿ ತಲೆನೋವು ಎನ್ನುವಂತ ಒಂದು ಪದ ಬಂದಿದೆ. ಇದನ್ನ ನಾವು ತತ್ಪುರುಷ ಸಮಾಸ ಅಂತ ನಾವು ಕರಿತೀವಿ. ಪೂರ್ವ ಉತ್ತರ ಪದ ಎರಡೂ ಕೂಡ ನಾಮಪದಗಳಾಗಿರುತ್ತೆ. ಇಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ ಮತ್ತು ಪೂರ್ವ ಪದದಲ್ಲಿ ವಿಭಕ್ತಿ ಪ್ರತ್ಯಯ ಬರುವಂಥದ್ದು, ಅದು ಸಮಾಸವಾಗುವಾಗ ಆ ವಿಭಕ್ತಿ ಪ್ರತ್ಯಯ ಲೋಪವಾಗಿ ಹೋಗುತ್ತೆ. ಇದನ್ನ ತತ್ಪುರುಷ ಸಮಾಸ ಅಂತ ಕರಿತೀವಿ. ನೀವು ಬೆಟ್ಟದಾವರೆ, ಇದು ಕೂಡ ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ಇನ್ನು ಕ್ರಿಯಾ ಸಮಾಸ, ಪೂರ್ವ ಪದ ನಾಮಪದವಾಗಿದ್ದು ಉತ್ತರ ಪದ ಕ್ರಿಯಾಪದವಾಗಿದ್ರೆ ಅದು ಕ್ರಿಯಾ ಸಮಾಸ ಅಂತ ಅರ್ಥ ಮಾಡ್ಕೊಳ್ಳಿ. ಉದಾಹರಣೆಗೆ ನಿಮಗೆ ಮೈದೋರು, ಮೈಯನ್ನು ಪ್ಲಸ್ ತೋರು ಅಂದ್ರೆ ಉತ್ತರ ಪದ ಅನ್ನೋದು ಕ್ರಿಯಾಪದ ಆಗಿರುತ್ತೆ. ಇನ್ನು ನಿಮಗೆ ಅಂಶಿ ಸಮಾಸ, ಅಂಶ ಅಂಶಗಳ ಭಾವ ಸಂಬಂಧದಿಂದ ಆಗುವ ಸಮಾಸ, ಇದು ಅಂಶ ಸಮಾಸ. ಉದಾಹರಣೆಗೆ ತುದಿಮೂಗು, ಅಂಗೈ, ಮುಂಗೈ, ನಡುರಾತ್ರಿ, ಕಡೆಗಣ್ಣು, ಇದೆಲ್ಲವೂ ಕೂಡ ಅಂಶಿ ಸಮಾಸಕ್ಕೆ ಉದಾಹರಣೆ. ಇನ್ನು ದ್ವಿಗು ಸಮಾಸ ಬಹಳ ಸರಳ. ಪೂರ್ವ ಪದ ಸಂಖ್ಯಾವಾಚಕವಾಗಿರುತ್ತೆ, ಉತ್ತರ ಪದ ನಾಮಪದವಾಗಿರುತ್ತೆ. ಇದನ್ನ ದ್ವಿಗು ಸಮಾಸ ಅಂತ ಕರಿತೀವಿ. ಉದಾಹರಣೆಗೆ ಒಂದೂರು, ಸಪ್ತ ಸ್ವರಗಳು, ಪಂಚೇಂದ್ರಿಯಗಳು, ಇದೆಲ್ಲವೂ ಕೂಡ ದ್ವಿಗು ಸಮಾಸಕ್ಕೆ ಉದಾಹರಣೆ. ಇನ್ನು ಎರಡನೇ ಕ್ರಮದಲ್ಲಿ ನಿಮಗೆ ಬರುವಂಥದ್ದು ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನ ಬರೆಯಿರಿ. ಪ್ರತಿಹಾರಿ ಪಡಿಯರ ಸಂದೇಹ ಸಂದೇಯ.
ನಿಮಗೆ ಕೆಮ್ಮನೆ ಮೀಸೆ ಒತ್ತನೆ ಪದ್ಯ ಭಾಗದಲ್ಲಿ ಈ ಒಂದು ತತ್ಸಮ ತದ್ಭವ ಪದವನ್ನ ಕೇಳಿದ್ದಾರೆ. ನಿಮಗೆ ಅಲ್ಲಿ ಚೀರ ಸೀರೆ, ಇದು ಶಬರಿ ಪಾಠದಲ್ಲಿ ನೋಡಬಹುದು. ತಪಸಿ ತವಸಿ ತಪಸ್ವಿ, ಇದೇ ರೀತಿ ಸಾಕಷ್ಟು ನಿಮಗೆ ತತ್ಸಮ ತದ್ಭವ ಪದಗಳು ನಿಮ್ಮ ಪಠ್ಯಪುಸ್ತಕದಲ್ಲಿ ಪಠ್ಯಪುಸ್ತಕದಲ್ಲಿದೆ. ದ್ಯೂತ ಜೂಜು, ವಂದ್ಯ ಬಂಜೆ, ಕುಟಾರ ಕೊಡಲಿ, ವಿದ್ಯಾಧರ ಬಿಜ್ಜೋದರ, ಚಂದ್ರ ಚಂದಿರ, ಈ ರೀತಿ ಸಾಕಷ್ಟು ತತ್ಸಮ ತದ್ಭವ ಪದಗಳು ನಿಮ್ಮ ಪಠ್ಯಪುಸ್ತಕದಲ್ಲಿದೆ. ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ಇನ್ನು ಇನ್ನೊಂದು ಬಹಳ ಸುಲಭವಾಗಿರುವಂತಹ ಸಂಬಂಧಿ ಪದ ಹನ್ನೆರಡು ಸಂಖ್ಯಾವಾಚಕ. ನೋಡಿ, ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು, ಹತ್ತು, ಇಪ್ಪತ್ತು, ಹನ್ನೆರಡು, ಹದಿಮೂರು, ಇದೆಲ್ಲವೂ ಕೂಡ ಸಂಖ್ಯಾವಾಚಕ ಪದಗಳು. ಹಾಗಾದರೆ ಮೂಡಣ, ಮೂಡಣ ಅಂದ್ರೆ ದಿಕ್ಕಲ್ವಾ? ಹಾಗಾದ್ರೆ ಅದು ಸರಿಯಾದ ಉತ್ತರ ದಿಗ್ವಾಚಕ. ಮೂಡಣ ಅನ್ನೋದು ದಿಗ್ವಾಚಕ ಪದ, ದಿಕ್ಕುಗಳನ್ನ ಸೂಚಿಸುವಂತ ಪದಗಳು. ತೆಂಕಣ, ಮೂಡಣ, ಬಡಗಣ, ಪೂರ್ವ, ಪಶ್ಚಿಮ, ಇದೆಲ್ಲವೂ ದಿಗ್ವಾಚಕ ಪದಗಳು. ಆ ವಾಚಕಗಳನ್ನ ಚೆನ್ನಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಪರಿಮಾಣ ವಾಚಕ, ಪ್ರಮಾಣ, ಅಷ್ಟು ಇಷ್ಟು ಇದೆಲ್ಲ ಬಂದ್ರೆ ಪರಿಮಾಣ ವಾಚಕ. ಅದೇ ರೀತಿ ಸಾಕಷ್ಟಿದೆ. ಸಂಖ್ಯೇಯ ವಾಚಕ ಅಂದ್ರೆ ಹನ್ನೆರಡನೇ, ಒಂದನೇ, ಎರಡನೇ, ಹೀಗೆ ಬಂದ್ರೆ ಸಂಖ್ಯೇಯ ವಾಚಕ. ನೀವು ನಾಮಪದಗಳನ್ನ ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿ ಅಭ್ಯಾಸ ಮಾಡಿ. ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢಿಯಿಂದ ಬಂದ ಪದಗಳು ರೂಢನಾಮ. ಮನೆ, ಶಾಲೆ, ಮರ, ಬೆಟ್ಟ, ಗುಡ್ಡ ಎಲ್ಲ. ಇನ್ನು ವ್ಯವಹಾರದ ಉದ್ದೇಶಕ್ಕಾಗಿ ನಾವು ಇಟ್ಟ ಹೆಸರುಗಳು ಅಂಕಿತನಾಮ. ಇವು ನನ್ನ ಹೆಸರು ರಂಜಿತ್, ಇದು ಅಂಕಿತನಾಮ. ಕಾವೇರಿ ನದಿಗಳ ಹೆಸರು, ಗೋದಾವರಿ, ಗಂಗಾ, ಬೆಂಗಳೂರು, ಮೈಸೂರು. ಇನ್ನು ಧರ್ಮರಾಯ, ನಕುಲ, ಸಹದೇವ, ಭೀಮ, ಅರ್ಜುನ ಎಲ್ಲವೂ ಅಂಕಿತನಾಮ. ಇನ್ನು ಅನ್ವರ್ಥನಾಮ ಅಂದ್ರೆ ಅಂದ್ರೆ ಒಬ್ಬರ ವೃತ್ತಿಯ ಆಧಾರದ ಮೇಲೆ ಅಥವಾ ಅಥವಾ ಅವರ ಅಂಗವೈಕಲ್ಯತೆಯ ಆಧಾರದ ಮೇಲೆ ನಾವು ಹೇಳುವಂಥದ್ದೆಲ್ಲವೂ ಕೂಡ ಅನ್ವರ್ಥನಾಮ. ಈಗ ನಾನು ಮಾಡುವಂಥ ವೃತ್ತಿ ಏನು? ಶಿಕ್ಷಕ. ಶಿಕ್ಷಕ ಅನ್ನೋದು ಅನ್ವರ್ಥನಾಮ. ಪೂಜಾರಿ, ವ್ಯಾಪಾರಿ, ವಿದ್ವಾಂಸ, ರೈತ ಎಲ್ಲವೂ ಕೂಡ ಅನ್ವರ್ಥನಾಮ. ಕುಂಟ, ಕುರುಡ ಇದು ಕೂಡ ಬರುತ್ತೆ. ಇಲ್ಲಿ ಮೂಡಣ ಅನ್ನೋದು ದಿಗ್ವಾಚಕ ಪದ, ಅದನ್ನು ನೀವು ಚೆನ್ನಾಗಿ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಒಂಬತ್ತನೆಯ ಪ್ರಶ್ನೆ, ನಿನಗಾಗಿ. ನಿನಗಾಗಿ ಅನ್ನೋದು ತದ್ದಿತಾಂತ ಅವ್ಯಯ. ನೋಡಿ, ತದ್ದಿತಾಂತಗಳು ಅಂದ್ರೆ ನಾಮಪದಗಳು, ಕೃದಂತಗಳು ಅಂದ್ರೆ ಕ್ರಿಯಾಪದಗಳು. ನಾಮಪದಗಳು ಮತ್ತು ಕ್ರಿಯಾಪದಗಳು. ಕ್ರಿಯಾಪದ ಅಂದ್ರೆ ಕೃದಂತಗಳು. ಓಡುವ, ತಿನ್ನುವ, ಓಡುವಿಕೆ, ತಿನ್ನುವಿಕೆ, ನಡೆಯುವಿಕೆ, ನಡೆತ, ಇದೆಲ್ಲವೂ ಕ್ರಿಯಾಪದಗಳನ್ನ ಸೂಚಿಸುವಂಥದ್ದು ಕೃದಂತಗಳು. ಕನ್ಫ್ಯೂಸ್ ಮಾಡಿಕೊಳ್ಳೇಬೇಡಿ. ಇಲ್ಲಿ ನಿನಗಾಗಿ, ಅಲ್ಲಿ ತದ್ದಿತಾಂತ ಅವ್ಯಯದಲ್ಲಿ ಏನ್ ಬರುತ್ತೆ ಅಂದ್ರೆ ಮನೆಯವರೆಗೆ, ಶಾಲೆಯವರೆಗೆ, ನಿನಗಾಗಿ, ನನಗಾಗಿ, ಅವನಂತೆ, ಇವನಂತೆ, ಅವನಿಗೋಸ್ಕರ, ಇವನಿಗೋಸ್ಕರ ಎಲ್ಲವೂ ಬರುವಂಥದ್ದು ತದ್ದಿತಾಂತ ಅವ್ಯಯದಲ್ಲಿ. ಇಲ್ಲಿ ನಿನಗಾಗಿ ಅನ್ನೋದು ತದ್ದಿತಾಂತ ಅವ್ಯಯ ಆದ್ರೆ ಚೆಲುವಿಕೆ ಅನ್ನೋದೇನು? ಚೆಲುವಿನ ಒಂದು ಭಾವ ಅದು ಚೆಲುವಿಕೆ. ಅಲ್ಲಿ ಜಾಣತನ, ಸಿರಿತನ, ಬಡತನ, ಚೆಲುವಿಕೆ, ಪೆರ್ಮೆ, ಕಪ್ಪು, ಬಿಳುಪು ಇದೆಲ್ಲವೂ ಕೂಡ ಭಾವನ ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ. ಅದನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಇನ್ನು ತದ್ದಿತಾಂತ ನಾಮ ಅಂದ್ರೆ ಅಲ್ಲಿ ಹೆಸರು ಬರುವಂಥದ್ದು. ಬಳೆಗಾರ, ಕೋಲುಕಾರ, ಬಳೆಗಾರ್ತಿ, ಕನ್ನಡತಿ, ಇತಿ, ಅಡಿಗ ಹೀಗೆಲ್ಲ ಸೇರಿ ಒಂದು ನಾಮಪದ ಸೃಷ್ಟಿಯಾಗುವಂಥದ್ದು ತದ್ದಿತಾಂತ ನಾಮ ಆಗುತ್ತೆ. ಇಲ್ಲಿ ಭಾವನೆಗಳು ಚೆಲುವಿಕೆ, ಜಾಣತನ, ಬಡತನ, ಪೆರ್ಮೆ ಹೀಗೆ ಬಂದ್ರೆ ಅದು ತದ್ದಿತಾಂತ ಭಾವನಾಮ ಆಗ್ತದೆ. ಇನ್ನು ಭೀಮನಂತೆ, ಅವನಂತೆ, ಅವನಿಗಾಗಿ, ಇವನಿಗಾಗಿ, ಅವನಿಗೋಸ್ಕರ ಈ ರೀತಿಯಾಗಿ ಎಲ್ಲ ಬಂದ್ರೆ ಅದು ತದ್ದಿತಾಂತ ಅವ್ಯಯ. ಮುಂದೆ ಉಂಟು ಅನ್ನೋದು ಕ್ರಿಯಾರ್ಥಕ ಅವ್ಯಯ, ಆದ್ರೆ ಕೂಡಲೇ ಅನ್ನೋದು ಯಾವ ಅವ್ಯಯ? ಸರಿಯಾದ ಉತ್ತರ ನೀವೆಲ್ಲರೂ ಕೂಡ ನೋಡ್ಕೊಂಡಿರ್ತೀರಾ, ಸಾಮಾನ್ಯಾರ್ಥಕ ಅವ್ಯಯ. ಉಂಟು ಅನ್ನೋದು ಕ್ರಿಯಾರ್ಥಕ ಅವ್ಯಯ. ಕ್ರಿಯಾರ್ಥಕ ಅವ್ಯಯ ಅಂದ್ರೆ ಇದು ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸುವ ಅವ್ಯಯ. ಉಂಟು, ಹೌದು, ಸಾಕು ಇದೆಲ್ಲವೂ ಕ್ರಿಯಾರ್ಥಕ ಅವ್ಯಯ. ಸಾಮಾನ್ಯ ಅವ್ಯಯ ಅಂದ್ರೆ, ಸಾಮಾನ್ಯಾರ್ಥಕ ಅವ್ಯಯ ಅಂದ್ರೆ ಕ್ರಿಯೆ ಯಾವ ರೀತಿ ನಡೆದಿದೆ ಅನ್ನುವಂತಹ ಒಂದು ಮಾಹಿತಿಯನ್ನು ನೀಡುವಂಥದ್ದು ಕ್ರಿ ಸಾಮಾನ್ಯ ಅವ್ಯಯ. ನೋಡಿ, ಬೆಕ್ಕು ಮೆಲ್ಲನೆ ಹೋಯಿತು, ಅಲ್ಲಿ ಹೋಯಿತು ಅನ್ನೋದು ಕ್ರಿಯಾಪದ. ಅದು ಹೇಗೆ, ಯಾವ ರೀತಿ ನಡೆದಿದೆ? ಮೆಲ್ಲನೆ. ಮೆಲ್ಲನೆ ಅನ್ನೋದು ಸಾಮಾನ್ಯಾರ್ಥಕ ಅವ್ಯಯ. ಚೆನ್ನಾಗಿ, ಸೊಗಸಾಗಿ, ಮೆಲ್ಲನೆ, ಕೂಡಲೇ ಇದೆಲ್ಲವೂ ಕೂಡ ಸಾಮಾನ್ಯಾರ್ಥಕ ಅವ್ಯಯ. ಇನ್ನು ಇನ್ನು ಕೂಡ ನಿಮಗೆ ಅವ್ಯಯಗಳಿವೆ. ಸಂಬಂಧಾರ್ಥಕ ಅವ್ಯಯ, ಒಂದು ಎರಡು ಪದವನ್ನ ಜೋಡಿಸುವಂಥದ್ದು, ಮತ್ತು ಅಥವಾ ಆದ್ದರಿಂದ, ಇದು ಸಂಬಂಧಾರ್ಥಕ ಅವ್ಯಯ. ಇನ್ನು ನಿಮಗೆ ಆ ಅವಧಾರಣಾರ್ಥಕ ಅವ್ಯಯ ಅಂತಿದೆ. ಅಂದ್ರೆ ನಿಶ್ಚಯವಾಗಿ ಹೇಳಿದ್ರೆ ಅವಧಾರಣಾರ್ಥಕ ಅವ್ಯಯ. ಅವನೇ, ಅವಳೇ, ಅಲ್ಲಿ ದೀರ್ಘ ಬರುತ್ತೆ ನೋಡಿ, ಅವನೇ, ಅವಳೇ ಅಂತ ಬಂದ್ರೆ ಅದು ಅವಧಾರಣಾರ್ಥಕ ಅವ್ಯಯ. ಇನ್ನು ಅನುಕರಣಾವ್ಯಯ, ಅಲ್ಲಿ ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ಕಿವಿಯಿಂದ ಕೇಳಿದಂತೆ ನಾವು ಅನುಕರಣೆ ಮಾಡಿ ಹೇಳೋದು, ಆ ಶಬ್ದಗಳನ್ನ ನಾವು ಅನುಕರಣೆ ಮಾಡಿ ಹೇಳೋದು. ಸರಸರ, ಪರಪರ, ಜರಜರ ಅಲ್ವಾ, ಪಳಪಳ, ದಗದಗ ಇದೆಲ್ಲವೂ ಕೂಡ ಅನುಕರಣಾವ್ಯಯಕ್ಕೆ ಉದಾಹರಣೆ ಆಗಿರುತ್ತೆ. ಇಲ್ಲಿ ನಮಗೆ ಸರಿಯಾದ ಉತ್ತರ ಕೂಡಲೇ ಅನ್ನೋದು ಸಾಮಾನ್ಯಾರ್ಥ ಕಾವ್ಯಯ. ಇನ್ನು ಭಾವಸೂಚಕ ಅವ್ಯಯ ಕೂಡ ಇದೆ. ಆಹಾ, ಅಬ್ಬ, ಓಹೋ ಇಂತಹ ಪದಗಳು ಅಂದ್ರೆ ಮನಸ್ಸಿನಲ್ಲಿ ಉಂಟಾಗುವಂತಹ ಹರ್ಷ, ಆಶ್ಚರ್ಯ, ಸಂತೋಷ ಮುಂತಾದ ಭಾವನೆಗಳು ಬರುವಂತಹ ಸಂದರ್ಭದಲ್ಲಿ ಇಂತಹ ಒಂದು ಅವ್ಯಯವನ್ನ ನಾವು ಬಳಸ್ತೇವೆ. ಅವ್ಯಯಗಳನ್ನ ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡು ನೀವು ಆ, ತಯಾರಾಗಿದೆ ಆದರೆ ಪರೀಕ್ಷೆಯಲ್ಲಿ ಕೇಳುವಂತಹ ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರವನ್ನ ಬರೀಬಹುದು. ಹೀಗೆ ಹತ್ತು ವ್ಯಾಕರಣಾಂಶದ ಪ್ರಶ್ನೆಗಳು, ಒಂದು ಅಂಕದ ವ್ಯಾಕರಣಾಂಶದ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಹೇಳಿದ್ದೇನೆ. ನೀವು ಇದರ ಬಗ್ಗೆ ಈಗ ಮುಂದಿನ ದಿನಗಳಲ್ಲಿ ಇದನ್ನ ಕೇಳಲ್ಲ, ಇದಕ್ಕೆ ಈಗ ಬೇರೆ ಆಯ್ಕೆಗಳು ಕೊಟ್ಟಿದ್ದಾರಲ್ವಾ, ಆ ಆಯ್ಕೆಯಿಂದಲೇ ನಿಮಗೆ ಕೇಳಬಹುದು. ಚೆನ್ನಾಗಿ ತಯಾರಾಗಿ. ಮುಂದೆ ಛಂದಸ್ಸು, ಮೂವತ್ತನೇ ಪ್ರಶ್ನೆ. ಇಲ್ಲಿ ಮೂರು ಸಾಲನ್ನ ಕೊಟ್ಟಿದ್ದಾರೆ ನಿಮ್ಮ ಪರೀಕ್ಷೆಯಲ್ಲಿ. ಮೂರು ಸಾಲನ್ನ ಕೊಟ್ಟಿದ್ರೆ ನೀವು ಅದನ್ನ ಷಟ್ಪದಿ ಅಂತ ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಷಟ್ಪದಿ ಅಂದ್ರೆ ಆರು ಸಾಲಿನ ಪದ್ಯ. ಪರೀಕ್ಷೆಯಲ್ಲಿ ನಿಮಗೆ ಮೂರು ಸಾಲನ್ನ ಮಾತ್ರ ಕೊಟ್ಟಿರ್ತಾರೆ. ಮೂರು ಸಾಲನ್ನ ಕೊಟ್ಟಿದ್ರೆ ಮೂರನೇ ಸಾಲಿನ ಕೊನೆಯ ಅಕ್ಷರ ಯಾವತ್ತೂ ಲಘುವಾಗಿದ್ದರೂ ಕೂಡ ಗುರುವಾಗಿಯೇ ಇರುತ್ತೆ. ಇಲ್ಲಿ ದು ಎನ್ನುವ ಅಕ್ಷರ ಅದು ಲಘುವಾಗುವಂತ ಅಕ್ಷರ, ಆದರೆ ಷಟ್ಪದಿಯ ನಿಯಮದ ಪ್ರಕಾರ ಅದು ಗುರುವಾಗುವಂತ ಅಕ್ಷರವಾಗಿರುತ್ತೆ. ಈಗ ಪ್ರಸ್ತಾರವನ್ನು ಹಾಕ್ತಾ ಹೋಗ್ತೇನೆ. ಪ್ರಸ್ತಾರವನ್ನು ಹಾಕಬೇಕಾದ್ರೆ ಗುರುವಾಗುವಂತಹ ಅಕ್ಷರಗಳ ಬಗ್ಗೆ ಗಮನವನ್ನ ನೀವು ಹರಿಸಬೇಕಾಗುತ್ತೆ. ಒತ್ತಕ್ಷರದ ಹಿಂದಿನ ಅಕ್ಷರ, ದೀರ್ಘಾಕ್ಷರಗಳು, ಅಮ್ ಮತ್ತು ಅಹ ಯೋಗವಾಹಗಳು ಗುರುವಾಗುತ್ತೆ. ಇನ್ನು ವ್ಯಂಜನಾಕ್ಷರವನ್ನ ಒಳಗೊಂಡಿರುವ ಅಕ್ಷರ, ಇದೆಲ್ಲವೂ ಕೂಡ ಗುರುವಾಗುವಂತಹ ಅಕ್ಷರಗಳು. ಲಘು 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 ಲಘು. ನೋಡಿ, ಈ ಐದು ಅಕ್ಷರಗಳಲ್ಲಿ ಯಾವುದು ಕೂಡ ಗುರುವಾಗುವಂತ ಲಕ್ಷಣಗಳನ್ನ ಹೊಂದಿಲ್ಲ, ಆದ್ದರಿಂದ ಇದು ಲಘುವಾಗಿದೆ. ಇಲ್ಲಿ ದೀರ್ಘ ಇದೆ ನೋಡಿ, ನೀ ಗುರು, ಡು ಲಘು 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 ಲಘು. ಕೈ ಅನ್ನೋದು ದೀರ್ಘಾಕ್ಷರ, ಅಲ್ಲಿ ಕೈ ಕ ಪ್ಲಸ್ I ಅಂತ ಬರುತ್ತೆ. ಇದು ಒತ್ತಕ್ಷರ ಅಲ್ಲ, ಇದು ಗುರುವಾಗುವಂತಹ ಅಕ್ಷರ. ಲಘು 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 ಲಘು. ನೋಡಿ, ಇಲ್ಲಿ ಕೂಡ ಗುರುವಾಗುವಂತ ಯಾವುದೇ ಲಕ್ಷಣಗಳಿಲ್ಲ. ದು ಅಕ್ಷರದ ಮುಂದಿನ ಅಕ್ಷರ ಯಾವುದು? ದ. ಇದರ ಹಿಂದಿನ ಅಕ್ಷರ ಯಾವುದು? ದು. ಇಲ್ಲೇನಾದ್ರೂ ದು ದ ಅಕ್ಷರದಲ್ಲಿ ಒತ್ತಕ್ಷರ ಇದ್ರೆ ಅಲ್ಲಿ ದು ಅನ್ನೋದು ಗುರುವಾಗುತ್ತೆ. ಯಾಕೆಂದ್ರೆ ದು ಅಕ್ಷರದ ಮುಂದಿನ ಅಕ್ಷರವಾಗಿ ದ ಅಕ್ಷರವನ್ನ ಪರಿಗಣಿಸಲಾಗುತ್ತೆ. ಇದು ಲಘು, ಅಲ್ಲಿ ಯಾವುದೇ ಒತ್ತಕ್ಷರ ಇಲ್ಲದೆ ಇರೋದ್ರಿಂದ ಅದು ಲಘುವಾಗಿದೆ. ದ ಲಘು, ತಿ ಲಘು. ನೋಡಿ, ಇಲ್ಲಿ ಅನುಸ್ವರ ಇರೋದ್ರಿಂದ ಗುರು, ಲಘು ಲಘು ಲಘು. ಯೋ ಅನ್ನೋದು ದೀರ್ಘವಾಗಿದ್ರೆ ಮಾತ್ರ ಅದು ಗುರು. ಮ ಲಘು, ಇದು ಹಳೆಗನ್ನಡದ ರಿ, ಇದು ಲಘು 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 ಲಘು. ನೋಡಿ, ಇಲ್ಲಿ ನೋಡಿ, ಒತ್ತಕ್ಷರ, ಅಲ್ಲಿ ಮೂ ಅಕ್ಷರದ ಕೆಳಗೆ ಮಾ ಒತ್ತಕ್ಷರ ಇದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಇದು ಲಘು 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 ಲಘು. ನಾನೇನ್ ಹೇಳಿದ್ದೀನಿ? ಪೂ ಅಕ್ಷರದ ಮುಂದಿನ ಅಕ್ಷರ ಏನು? ನೋಡಿ, ಇಲ್ಲಿ ಬಾ ಅಕ್ಷರದಲ್ಲಿ ಅರ್ಕ ಒತ್ತಕ್ಷರ ಇದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಪೂ ಆಗಿದೆ, ಆದ್ದರಿಂದ ಪೂ ಅನ್ನೋದು ಗುರುವಾಗಿದೆ. ಇಲ್ಲಿ ಲಘು, ತಿ ಅನ್ನೋದು ಲಘು. ನೋಡಿ, ಬಾ ಅನ್ನೋದು ದೀರ್ಘಾಕ್ಷರ, ಗುರು, ಲಘು. ವಾ ಅನ್ನೋದು ಕೂಡ ದೀರ್ಘಾಕ್ಷರ, ಗುರು, ಲಘು. ನೋಡಿ ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು. ಈ ಅಕ್ಷರದ ಮುಂದೆ ಕೂಡ ಒತ್ತಕ್ಷರ ಇದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಇದು ಲಘು. ನೋಡಿ ಇಲ್ಲಿ ಇದನ್ನ ವ್ಯಂಜನಾಕ್ಷರ ಅಂತ ಕರೀತೇವೆ, ಅರ್ಧಾಕ್ಷರ ಅಂತ ಹೇಳಿ. ಳ, ಮ, ಗ ಇದೆಲ್ಲವೂ ಕೂಡ ವ್ಯಂಜನಾಕ್ಷರ. ವ್ಯಂಜನಾಕ್ಷರವನ್ನ ಒಳಗೊಂಡಿರುವ ಅಕ್ಷರ ತೋ, ಆದ್ರಿಂದ ಎರಡೂ ಕೂಡ ಸೇರಿ ಗುರುವಾಗುತ್ತೆ. ಇಲ್ಲಿ ತೋ, ಇದು ಲಘು, ಅಲ್ಲಿ ದೀರ್ಘ ಬಂದ್ರೆ ಮಾತ್ರ ಗುರು. ಇಲ್ಲೇನಾದ್ರೂ ಇದು ವ್ಯಂಜನಾಕ್ಷರ ವ್ಯಂಜನಾಕ್ಷರ ಆಗಿಲ್ಲದಿದ್ರೆ ತೋ ಅನ್ನೋದು ಗುರುವಾಗುತ್ತೆ. ಡೆ ಲಘು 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 ಲಘು. ನೋಡಿ ಇಲ್ಲಿ ಕೂಡ ಯ ಅನ್ನೋದು ವ್ಯಂಜನಾಕ್ಷರ, ಅದರಿಂದ ಎರಡು ಅಕ್ಷರ ಸೇರಿ ಗುರುವನ್ನ ನೀವು ಹಾಕಬೇಕಾಗುತ್ತೆ. ಸು ಅನ್ನೋದು ದೀರ್ಘ ಅಕ್ಷರ, ಗುರು, ಸೇ ಲಘು. ನೋಡಿ ಇಲ್ಲಿ ರಾ ಒತ್ತಕ್ಷರ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು ಲಘು ಲಘು. ನಾನು ಪ್ರಸ್ತಾರವನ್ನ ಹಾಕಿದ್ದೇನೆ. ಇನ್ನು ಷಟ್ಪದಿಯಲ್ಲಿ ನಿಮಗೆ ಕೇಳುವಂಥದ್ದು ಒಂದು ಭಾಮಿನಿ ಷಟ್ಪದಿಯನ್ನು ಕೇಳ್ತಾರೆ, ಮತ್ತೊಂದು ವಾರ್ಧಕ ಷಟ್ಪದಿಯನ್ನು ಕೇಳ್ತಾರೆ. ಭಾಮಿನಿ ಷಟ್ಪದಿಯಲ್ಲಿ ಮೊದಲ ಎರಡು ಸಾಲುಗಳಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಈ ರೀತಿ ಗಣ ವಿಭಾಗವನ್ನ ಮಾಡಬೇಕು. ನೋಡುವ, ಭಾಮಿನಿ ಷಟ್ಪದಿ ಅಂತೇಳಿ ನಾವು ಮೊದಲು ಕಂಡು ಹಿಡಿಯೋಣ. ಮೂರು ನಾಲ್ಕು ಮೂರು ಬರ್ತಾ ಇಲ್ಲ, ಅಲ್ಲಿ ನಾಲ್ಕು ಬಂದರೂ ಕೂಡ ಇನ್ನೂ ಕೂಡ ಕೆಲವು ಮಾತ್ರೆಗಳು ಉಳಿತಾ ಇದೆ. ಆದ್ದರಿಂದ ಇದು ಭಾಮಿನಿ ಷಟ್ಪದಿ ಅಲ್ಲ, ಇದು ವಾರ್ಧಕ ಷಟ್ಪದಿ. ವಾರ್ಧಕ ಷಟ್ಪದಿಯಲ್ಲಿ ಮೊದಲ ಎರಡು ಸಾಲುಗಳಲ್ಲಿ ಐದು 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 ಐದು, ನಾಲ್ಕು ಬಾರಿ ಐದು ಮಾತ್ರೆಗಳ ಗಣವನ್ನ ಮಾಡ್ತೇವೆ. ಕೊನೆಯ ಸಾಲಲ್ಲಿ ಆರು ಬಾರಿ ನಾವು ಐದು ಮಾತ್ರೆಗಳ ಗಣವನ್ನ ಮಾಡ್ತೇವೆ. ಕೊನೆಯ ಅಕ್ಷರ ಲಘುವಾಗಿದ್ದರೂ ಕೂಡ ಗುರುವಾಗಿರುತ್ತೆ. ನೋಡಿ, ಐದು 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 ಐದು, ಒಟ್ಟು ಇಪ್ಪತ್ತು ಮಾತ್ರೆಗಳನ್ನು ನೋಡ್ತೇವೆ. ಸರಿಯಾಗಿ ನಾವು ಗಣ ವಿಭಾಗವನ್ನ ಮಾಡಲಿಕ್ಕೆ ಸಾಧ್ಯವಾಗಿದೆ. ಎರಡನೇ ಸಾಲಲ್ಲೂ ಕೂಡ ಐದು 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 ಐದು, ಮೊದಲ ಎರಡು ಸಾಲುಗಳು ಸಮ. ಎರಡನೇ ಸಾಲಲ್ಲೂ ಕೂಡ ಐದು ಮಾತ್ರೆಗಳ ನಾಲ್ಕು ಗಣವನ್ನ ವಿಭಾಗಿಸಿದ್ದೇನೆ. ಕೊನೆಯ ಸಾಲಲ್ಲಿ ಐದು ಮಾತ್ರೆಗಳ ಆರು ಗಣ, ಐದು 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 ಐದು. ನೋಡಿ, ಐದು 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 ಐದು, ಒಂದು ಎರಡು ಮೂರು ನಾಲ್ಕು ಐದು ಆರು. ಕೊನೆಯ ಅಕ್ಷರ ಲಘುವಾಗಿದ್ದರೂ ಕೂಡ ಗುರುವಾಗಿರುತ್ತೆ. ಇಲ್ಲಿ ನಮಗೆ ಒಟ್ಟು ಮೂವತ್ತೆರಡು ಮಾತ್ರೆಗಳನ್ನು ನೋಡ್ತೇವೆ. ಮೂವತ್ತು ಪ್ಲಸ್ ಎರಡು ಮೂವತ್ತೆರಡು, ಇದು ವಾರ್ಧಕ ಷಟ್ಪದಿ.
ಸರಿಯಾದ ಉತ್ತರ ವಾರ್ಧಕ ಷಟ್ಪದಿ. ಯಾಕಂದ್ರೆ ಇಲ್ಲಿ ಐದು ಮಾತ್ರೆಗಳ ಗಣಗಳನ್ನು ನೋಡ್ತಾ ಇದ್ದೇವೆ. ಮೂರು ಸಾಲಿನ ಪದ್ಯ, ಅಲ್ಲಿ ಮೊದಲ ಎರಡು ಸಾಲುಗಳಲ್ಲಿ ಐದು ಮಾತ್ರೆಯ ನಾಲ್ಕು ಗಣ, ಕೊನೆಯ ಸಾಲಲ್ಲಿ ಐದು ಮಾತ್ರೆಯ ಆರು ಗಣ, ಕೊನೆಯ ಅಕ್ಷರ ಲಘುವಾಗಿದ್ದರೂ ಕೂಡ ಗುರುವಾಗಿರುತ್ತೆ. ಇದನ್ನ ವಾರ್ಧಕ ಷಟ್ಪದಿ ಅಂತ ಕರಿತೇವೆ. ಮುಂದಿನ ನಿಮಗೆ ಪರೀಕ್ಷೆಗಳಲ್ಲಿ ಭಾಮಿನಿ ಷಟ್ಪದಿ ಕೇಳಬಹುದು, ಕಂದ ಪದ್ಯ, ವೃತ್ತ ಛಂದಸ್ಸನ್ನ ಕೇಳಬಹುದು. ಇದರ ಬಗ್ಗೆ ನಾನು ಈಗಾಗಲೇ ನಿಮಗೆ ನನ್ನ ಒಂದು ವಿಡಿಯೋದಲ್ಲಿ ವಿವರಣೆಯನ್ನ ಕೊಟ್ಟಿದ್ದೇನೆ. ಇನ್ನು ಅಲಂಕಾರ ನಿಮಗೆ ಬಹಳ ಸುಲಭವಾಗಿ ಅಂಕಗಳನ್ನು ಗಳಿಸುವಂತಹ ಒಂದು ಮಾರ್ಗ ಛಂದಸ್ಸು ಹಾಗೂ ಅಲಂಕಾರ. ನಿಮಗೆ ಕೊಟ್ಟಿರುವಂತಹ ವಾಕ್ಯ ಸಿಡಿಲ ಸಿಡಿದಾಂಗ ಗುಂಡು ಸುರಿದಾವ. ನೀವು ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಿಮಗೆ ಉಪಮಾಲಂಕಾರದಲ್ಲಿ ಅಂತೆ, ಹಾಂಗ ಮತ್ತು ಓಲ್ ಅಂತ ಬರುತ್ತೆ. ರೂಪಕಾಲಂಕಾರದಲ್ಲಿ ನಿಮಗೆ ಅಂತೆ, ಹಾಂಗ, ಓಲ್ ಅನ್ನೋದು ಬರೋದಿಲ್ಲ. ದೃಷ್ಟಾಂತ ಅಲಂಕಾರದಲ್ಲಿ ಎರಡು ಬೇರೆ ಬೇರೆ ವಾಕ್ಯಗಳು ಬರುತ್ತೆ. ಸೊ ಇದೆಲ್ಲವನ್ನ ನೀವು ಅರ್ಥ ಮಾಡಿಕೊಂಡು ಅದು ಯಾವ ಅಲಂಕಾರ ಅಂತ ಬಹಳ ಸುಲಭವಾಗಿ ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಹಾಂಗ ಅಂತ ಬಂದಿದೆ. ಹಾಂಗ ಅಂತ ಬಂದ್ರೆ ಅದು ಉಪಮಾಲಂಕಾರ. ಅಲಂಕಾರದ ಹೆಸರನ್ನ ಬರೀರಿ. ಅಲಂಕಾರದ ಹೆಸರನ್ನ ಬರೆದ್ರೆ ನಿಮಗೆ ಒಂದು ಅಂಕ ಇದೆ. ನಂತರ ಆ ಅಲಂಕಾರದ ಲಕ್ಷಣವನ್ನ ಬರಿಬೇಕು. ಉಪಮಾಲಂಕಾರದ ಲಕ್ಷಣ ಏನು? ಎರಡು ವಸ್ತುಗಳ ನಡುವೆ ಹೋಲಿಕೆ ಕಂಡು ಬಂದರೆ ಅದು ಉಪಮಾಲಂಕಾರ. ಬಹಳ ಸರಳವಾಗಿಯೇ ನೀವು ಅಲಂಕಾರದ ಲಕ್ಷಣವನ್ನ ಬರೀರಿ. ಎರಡು ವಸ್ತುಗಳ ನಡುವೆ ನಡುವಿನ ಹೋಲಿಕೆಯನ್ನ ತಿಳಿಸುವುದೇ ಉಪಮಾಲಂಕಾರ. ಅಥವಾ ಎರಡು ವಸ್ತುಗಳ ನಡುವೆ ಹೋಲಿಕೆ ಕಂಡು ಬಂದರೆ ಅದು ಉಪಮಾಲಂಕಾರ. ಇಲ್ಲಿ ಎರಡು ಅಂಕ ನಿಮ್ಮದಾಗುತ್ತೆ. ಅಲಂಕಾರದ ಹೆಸರನ್ನ ಬರೆದ್ರೆ ಒಂದು ಅಂಕ, ಲಕ್ಷಣವನ್ನ ಬರೆದ್ರೆ ಮತ್ತೊಂದು ಅಂಕ. ನಂತರ ಸಮನ್ವಯಗೊಳಿಸೋದು ಹೇಗೆ? ಇಲ್ಲಿ ನೋಡಿ, ಯಾವುದನ್ನ ಯಾವುದಕ್ಕೆ ಹೋಲಿಕೆ ಮಾಡಲಾಗಿದೆ ಅಂತ ನೀವು ಬಹಳ ಸ್ಪಷ್ಟವಾಗಿ ಬರೆದ್ರೆ ಸಾಕು. ಉಪಮೇಯ, ನಂತರ ಉಪಮಾನ. ಇಲ್ಲಿ ಉಪಮೇಯ ಏನು ಅಂದ್ರೆ ಯಾವ ವಸ್ತುವನ್ನ ಹೋಲಿಕೆ ಮಾಡಲಾಗಿದೆ, ಯಾವುದಕ್ಕೆ ಹೋಲಿಕೆ ಮಾಡಲಾಗಿದೆ. ಯಾವ ವಸ್ತುವನ್ನ? ಸಿಡಿಲ ಸಿಡಿದಾಗ ಗುಂಡು ಸುರಿದಾವ, ಸಿಡಿಲು ಸಿಡಿದಂತೆ ಗುಂಡುಗಳು ಸುರಿಯುತ್ತಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಗುಂಡು ಸುರಿದಾವ, ಆಗ ಇಲ್ಲಿ ಗುಂಡನ್ನ ಗುಂಡನ್ನ ಸಿಡಿಲಿಗೆ ಹೋಲಿಕೆ ಮಾಡಿದ್ದಾರೆ. ಆಗ ಉಪಮೇಯದಲ್ಲಿ ಗುಂಡು, ಉಪಮಾನದಲ್ಲಿ ಸಿಡಿಲು. ಕೆಲವರು ಆಚೆ ಈಚೆ ಮಾಡಿ ಬರೀತೀರಾ ನೋಡಿ. ಯಾವುದನ್ನ ಯಾವುದಕ್ಕೆ ಹೋಲಿಕೆ ಮಾಡಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಉಪಮೇಯದಲ್ಲಿ ಗುಂಡು ಅಂತ ಬರುತ್ತೆ, ಉಪಮಾನದಲ್ಲಿ ಸಿಡಿಲು. ಇಲ್ಲಿ ಗುಂಡನ್ನ ಸಿಡಿಲಿಗೆ ಹೋಲಿಕೆ ಮಾಡಿದ್ದಾರೆ ಹಾಂಗ ಎನ್ನುವ ವಾಚಕ ಪದದ ಮೂಲಕ. ಇಲ್ಲಿ ವಾಚಕ ಪದ ಅನ್ನೋದೇನು? ಹಾಂಗ. ವಾಚಕ ಪದ ಹಾಂಗ. ಇನ್ನು ಸಮಾನ ಧರ್ಮ ಅಂತ ಬರುತ್ತೆ. ಸಮಾನ ಧರ್ಮ ಅನ್ನೋದು ಸುರಿಯುವುದು ಅಂತ ಬರೀರಿ, ಅಂದ್ರೆ ಕೊನೆಯಲ್ಲಿರುವ ಪದವನ್ನ ನೀವು ಬರೀರಿ, ಏನು ಸಮಸ್ಯೆ ಇಲ್ಲ. ಇನ್ನು ಸಮನ್ವಯವನ್ನ ಹೇಗೆ ಸಮನ್ವಯ ಮಾಡ್ತೀರಾ? ಇಲ್ಲಿ ಉಪಮೇಯವಾದ ಗುಂಡನ್ನು ಉಪಮಾನವಾದ ಸಿಡಿಲಿಗೆ ಹೋಲಿಕೆ ಮಾಡಲಾಗಿದೆ ಅಂತ ಬಹಳ ಸರಳವಾಗಿ ಬರೀರಿ, ಏನು ತೊಂದರೆ ಇಲ್ಲ. ಅಥವಾ ನೀವು ಹೇಗೆ ಬರೀಬೇಕು ಅಂದ್ರೆ, ಇಲ್ಲಿ ಉಪಮೇಯವಾದ ಗುಂಡು ಸುರಿಯುವುದನ್ನು ಉಪಮಾನವಾದ ಸಿಡಿಲಿಗೆ ಹಾಂಗ ಎನ್ನುವ ವಾಚಕ ಪದದ ಮೂಲಕ ಹೋಲಿಕೆ ಮಾಡಲಾಗಿದೆ. ಆದ್ದರಿಂದ ಇದು ಪೂರ್ಣ ಉಪಮಾಲಂಕಾರ. ಪೂರ್ಣ ಉಪಮಾಲಂಕಾರ ಅಂದ್ರೆ ಅಲ್ಲಿ ಐದು ಅಂಶಗಳಿರಬೇಕು: ಉಪಮೇಯ, ಉಪಮಾನ, ವಾಚಕ ಪದ, ಸಮಾನ ಧರ್ಮ ಮತ್ತು ಸಮನ್ವಯ. ಇದಿದ್ದಾಗ ಅದನ್ನು ಪೂರ್ಣ ಉಪಮಾಲಂಕಾರ ಅಂತ ಕರಿತೇವೆ. ಇದು ಪೂರ್ಣವಾಗಿ ಉಪಮಾಲಂಕಾರ. ಇಷ್ಟು ಈ ರೀತಿಯಾಗಿ ನೀವು ಬರೆದ್ರೆ ನಿಮಗೆ ಮೂರು ಅಂಕಗಳನ್ನ ಬಹಳ ಸುಲಭವಾಗಿ ನೀವು ನಿಮ್ಮದಾಗಿಸಿಕೊಳ್ಳಬಹುದು. ಇನ್ನು ಗಾದೆಗಳು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಅಂದ್ರೆ ನಾವು ಯಾವತ್ತೂ ಅತಿ ಆಸೆ ಪಡಬಾರದು, ಇರೋದ್ರಲ್ಲೇ ಸಂತೋಷದ ಜೀವನವನ್ನ ನಡೆಸಬೇಕು ಅಂತ ಹೇಳಿ. ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಜೀವನದ ಅನುಭವಕ್ಕೆ ಹಿಡಿದ ಕೈಗನ್ನಡಿಯಾಗಿದ್ದು ಉತ್ತಮ ಜೀವನ ನಡೆಸಲು ಮಾರ್ಗದರ್ಶನ ನೀಡುತ್ತವೆ. ಅಂತಹ ಗಾದೆಗಳಲ್ಲಿ ಒಂದಾಗಿದೆ ಈ ಗಾದೆ. ಗಾದೆಯ ಹೆಸರನ್ನ ಬರೀರಿ, ನಂತರ ಅದರ ಅರ್ಥವನ್ನ ಬರೀರಿ. ಒಂದು ಕಥೆಯ ಮೂಲಕ ನೀವು ಆ ಗಾದೆಯನ್ನು ವಿಸ್ತರಿಸಿ. ಈಗ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋದಕ್ಕೆ ಒಂದು ಚಿನ್ನದ ಮೊಟ್ಟೆ ನೀಡುವಂತ ಕೋಳಿ ಮತ್ತು ಒಬ್ಬ ರೈತನ ಕತೆ ನಿಮಗೆ ಯೋಚನೆ ಬರ್ಬೋದಲ್ವಾ, ಅದನ್ನ ಬರೀಬಹುದು. ಇನ್ನು ತುಂಬಿದ ಕೊಡ ತುಳುಕುವುದಿಲ್ಲ ಅಂದ್ರೆ ಯಾರು ಹೆಚ್ಚು ಜ್ಞಾನವನ್ನ ಹೊಂದಿರ್ತಾರೋ, ಹೆಚ್ಚು ತಿಳುವಳಿಕೆಯನ್ನ ಹೊಂದಿರ್ತಾರೋ ಅವ್ರು ಯಾವತ್ತೂ ಕೂಡ ಅಹಂಕಾರ ಪಡಲ್ಲ. ಯಾರು ಅಲ್ಪಜ್ಞಾನಿಗಳಾಗಿರ್ತಾರೋ ಅವರು ಅಹಂಕಾರ ಪಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿದೆ. ಇನ್ನು ನಿಮಗೆ ವ್ಯಾಕರಣಾಂಶದಲ್ಲಿ ಪತ್ರಲೇಖನ, ಪತ್ರಲೇಖನದಲ್ಲಿ ನಿಮಗೆ ಕೊಟ್ಟಿರುವಂತಹ ಪ್ರಶ್ನೆ, ನಿಮ್ಮನ್ನು ಚಿತ್ರದುರ್ಗದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಸಮರ್ಥ ಎಂದು ಭಾವಿಸಿಕೊಂಡು ಶಾಲೆಗೆ ಗ್ರಂಥಾಲಯದ ವ್ಯವಸ್ಥೆ ಕೋರಿ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯಿರಿ. ಇದು ಇವರಿಂದ ಇವರಿಗೆ ಮಾನ್ಯರೇ ವಿಷಯ, ಈ ರೀತಿಯಾಗಿ ಹೋಗುವಂತ ಪತ್ರ. ನೀವು ಇದನ್ನೇ ಆಯ್ಕೆ ಮಾಡ್ಕೊಳ್ಳಿ, ಯಾಕೆಂದ್ರೆ ಬಹಳ ಸುಲಭವಾಗಿ ನೀವು ಈ ಪತ್ರವನ್ನ ಬರೀಬಹುದು. ಇಲ್ಲಿ ನೋಡಿ, ಇವರಿಂದ ಮೊದಲು ದಿನಾಂಕವನ್ನ ಹಾಕಿ, ಸ್ಥಳವನ್ನ ಹಾಕಿ. ಇಲ್ಲಿ ದಿನಾಂಕ ನೀವು ಯಾವಾಗ ಪರೀಕ್ಷೆಯನ್ನು ಬರೀತಾ ಇದ್ರು ಆ ದಿನಾಂಕವನ್ನ ಹಾಕಿ, ಸ್ಥಳ ಏನು ಚಿತ್ರದುರ್ಗ, ಇಂದ ಅಥವಾ ಇವರಿಂದ. ಇಲ್ಲಿ ಹೆಸರು ನೋಡಿ, ಸಮರ್ಥ ಸರ್ಕಾರಿ ಪ್ರೌಢಶಾಲೆ ಚಿತ್ರದುರ್ಗ. ಇವರಿಗೆ, ಯಾರಿಗೆ? ಜಿಲ್ಲಾಧಿಕಾರಿಗಳಿಗೆ ಅಂತ ಇದೆ, ನೀವು ಜಿಲ್ಲಾಧಿಕಾರಿಗಳು ಅಂತ ಬರೀರಿ. ಜಿಲ್ಲಾಧಿಕಾರಿಗಳು ಚಿತ್ರದುರ್ಗ ಜಿಲ್ಲೆ. ಮಾನ್ಯರೇ, ವಿಷಯ ವಿಷಯ ಅಲ್ಲೇ ಇದೆ.
ಶಾಲೆಗೆ ಗ್ರಂಥಾಲಯದ ಸೌಲಭ್ಯ ಕಲ್ಪಿಸಿಕೊಡುವಂತೆ ಕೋರಿ. ವಿಷಯ ಮುಗೀತು. ನಂತರ ವಿಷಯ ವಿವರಣೆ. ನಮ್ಮ ಶಾಲೆಯಲ್ಲಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಶಾಲೆಯಲ್ಲಿ ಗ್ರಂಥಾಲಯದ ಸೌಲಭ್ಯ ಇರುವುದಿಲ್ಲ. ಆ ಸೌಲಭ್ಯ ಇಲ್ಲದೆ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅನ್ನೋದನ್ನ ನೀವು ಬಹಳ ಸ್ಪಷ್ಟವಾಗಿ, ನೀವು ತುಂಬಾ ದೊಡ್ಡದಾಗಿ ಬರಿಬೇಕು ಅಂತ ಇಲ್ಲ, ಬಹಳ ಸ್ಪಷ್ಟವಾಗಿ ಚಿಕ್ಕದಾಗಿ ಬರೀರಿ. ಆದ್ದರಿಂದ ನಮ್ಮ ಶಾಲೆಗೆ ಗ್ರಂಥಾಲಯ ಸೌಲಭ್ಯವನ್ನ ಕಲ್ಪಿಸಿಕೊಡುವಂತೆ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಅಂತ ಬರಿಬೇಕು. ತಮ್ಮ ವಿಶ್ವಾಸಿ, ಅಲ್ಲಿ ಸಮರ್ಥ ಅಂತ ಒಂದು ಹೆಸರನ್ನ ಹಾಕಿ ಅಲ್ಲೇ ಕೊಟ್ಟಿದ್ದಾರೆ. ನಂತರ ಹೊರವಿಳಾಸ, ಜಿಲ್ಲಾಧಿಕಾರಿಗಳು, ಚಿತ್ರದುರ್ಗ ಜಿಲ್ಲೆ ಅಂತ ಬರೆದ್ರೆ ಐದು ಅಂಕಗಳು ಬಹಳ ಸುಲಭವಾಗಿ ನಿಮ್ಮದಾಗುತ್ತೆ. ಪತ್ರಲೇಖನವನ್ನ ಕೂಡ ಸ್ಪಷ್ಟವಾಗಿ ಬರೀಬಹುದು. ಆದಷ್ಟು ನೀವು ಮನವಿ ಪತ್ರವನ್ನ ಆಯ್ಕೆ ಮಾಡ್ಕೊಳ್ಳಿ. ಇನ್ನು ಮಹಿಳಾ ಸಬಲೀಕರಣ, ಮಹಿಳೆಯರು ಇವತ್ತು ಯಾವ ರೀತಿಯಾಗಿ ಮುಂಚೂಣಿಯಲ್ಲಿದ್ದಾರೆ, ಹಿಂದೆ ಮಹಿಳೆಯರ ಪರಿಸ್ಥಿತಿ ಹೇಗಿತ್ತು, ಇವತ್ತು ಮಹಿಳೆಯರು ಯಾವ ಒಂದು ಸ್ಥಿತಿಯಲ್ಲಿದ್ದಾರೆ, ಅವರ ಜೀವನ ಮಟ್ಟ ಯಾವ ರೀತಿ ಸುಧಾರಣೆ ಆಗ್ತಾ ಇದೆ, ಏನೆಲ್ಲ ಸಾಧನೆಗಳನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರದ ಮೂಲಕ ನೀವು ಬರೀರಿ. ಶಾಲೆಯಲ್ಲಿ ಮೌಲ್ಯ ಶಿಕ್ಷಣ, ಇವತ್ತು ಮೌಲ್ಯ ಅನ್ನೋದು ಕಡಿಮೆ ಆಗ್ತಾ ಇದೆ ವಿದ್ಯಾರ್ಥಿಗಳಲ್ಲಿ ಅಲ್ವಾ? ಒಳ್ಳೆಯ ಅಂಕಗಳನ್ನು ಗಳಿಸೋದಲ್ಲ ಮುಖ್ಯ, ಅದು ಮುಖ್ಯನೇ, ಅದೇ ಅದರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಮೌಲ್ಯ ಅನ್ನೋದು ಬೇಕು. ಮೌಲ್ಯ, ಹಿರಿಯರಿಗೆ ಹೇಗೆ ಗೌರವ ಕೊಡಬೇಕು, ನಾವು ಕೆಲವೊಂದು ಸಾರ್ವಜನಿಕ ಸ್ಥಳಗಳಲ್ಲಿ ಹೇಗೆ ನಾವು ನಡ್ಕೊಳ್ಬೇಕು, ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಾದಂಥ ಮೌಲ್ಯಗಳೇನು ಅನ್ನೋದ್ರ ಬಗ್ಗೆ ನೀವು ಪ್ರಬಂಧವನ್ನ ಬರೀಬಹುದು. ಹೀಗೆ ವ್ಯಾಕರಣದಲ್ಲಿ ಬಹಳ ಸುಲಭವಾಗಿ ನೀವು ಅಂಕಗಳನ್ನು ಗಳಿಸ್ಕೊಳ್ಬಹುದು. ನಾನು ಇಷ್ಟರವರೆಗೆ ಹೇಳಿದಂಥ ವಿಚಾರಗಳನ್ನ ಗಮನದಲ್ಲಿಟ್ಕೊಳ್ಳಿ. ಮುಂದಿನ ಪರೀಕ್ಷೆಗೆ ಚೆನ್ನಾಗಿ ತಯಾರಾಗಿ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.